ಈ ತಿಂಗಳು ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಅರಮನೆ ಮೈದಾನದಲ್ಲಿ ಬೃಹತ್ ಸಮೃದ್ಧಿ ಯುವ ಸಮೃದ್ಧಿ ಸಮ್ಮೇಳನವನ್ನು ಆಯೋಜಿಸಲಾಗಿದೆ. ಇಲ್ಲಿ ಸುಮಾರು ನಮ್ಮ ಅಂದಾಜಿನ ಪ್ರಕಾರ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಉದ್ಯೋಗಾಕಾಂಕ್ಷಿಗಳು ಇದರಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ಐದು ನೂರ ಎರಡು ಕಂಪನಿಗಳು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಒಂದು ಲಕ್ಷಕ್ಕಿಂತ ಜಾಸ್ತಿ ವೇಕೆನ್ಸೀಸ್ ಅವರು ಪೋಸ್ಟ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಈ ನಿರುದ್ಯೋಗ ಸಮಸ್ಯೆ ಏನಿದೆಯಲ್ಲ, ಇದಕ್ಕೆ ಅವರು ಯಾವುದೇ ರೀತಿಯ ಒಂದು ಪರಿಹಾರ ಕಂಡುಕೊಡ್ತಾ ಇಲ್ಲ. ಇದನ್ನು ಅವರು ಘೋಷಣೆ ಮಾಡಿದ್ರು, ಎರಡು ಕೋಟಿ ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಂತ ಅವರಿಗಿಂದ ಮಾಡೋಕ್ಕಾಗಲಿಲ್ಲ. ಈ ತಿಂಗಳು ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಅರಮನೆ ಮೈದಾನದಲ್ಲಿ ಬೃಹತ್ ಸಮೃದ್ಧಿ ಯುವ ಸಮೃದ್ಧಿ ಸಮ್ಮೇಳನವನ್ನು ಆಯೋಜಿಸಲಾಗಿದೆ. ಇದೊಂದು ಉದ್ಯೋಗ ಮೇಳ ಇದೆ. ಇಲ್ಲಿ ಸುಮಾರು ನಮ್ಮ ಅಂದಾಜಿನ ಪ್ರಕಾರ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಉದ್ಯೋಗಾಕಾಂಕ್ಷಿಗಳು ಇದರಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ಐದು ನೂರ ಎರಡು ಕಂಪನಿಗಳು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಒಂದು ಲಕ್ಷಕ್ಕಿಂತ ಜಾಸ್ತಿ ವೇಕೆನ್ಸೀಸ್ ಅವರು ಪೋಸ್ಟ್ ಮಾಡಿದ್ದಾರೆ. ಹಾಗಾಗಿ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ, ಎಲ್ಲ ತಾಲೂಕುಗಳಿಂದ ಇವತ್ತು ಈ ಒಂದು ಯುವ ಸಮೃದ್ಧಿ ಸಮ್ಮೇಳನದಲ್ಲಿ ನಮ್ಮ ಯುವಕರು ಭಾಗವಹಿಸಬೇಕು ಅಂತಕ್ಕಂಥದ್ದು ನನ್ನ ಮನವಿ ಇದೆ. ಇಲ್ಲಿ ನಾವು ಬರ್ತಕ್ಕಂಥ ಈ ಒಂದು ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಒಂದು ಯುವ ಯುವ ಸಮೃದ್ಧಿ ಸಮ್ಮೇಳನದಲ್ಲಿ ಎಲ್ಲ ವ್ಯವಸ್ಥೆ ಇರ್ತದೆ. ಇಲ್ಲಿ ಬರ್ತಕ್ಕಂಥ ಯುವಕರಿಗೆ ನಾವು ಊಟದ ವ್ಯವಸ್ಥೆ ಮಾಡಿದ್ದೀವಿ. ಇಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಹೆಲ್ತ್ ಫೆಸಿಲಿಟಿ ಇರ್ತದೆ. ಹಾಗಾಗಿ ಇಲ್ಲಿ ಬರ್ತಕ್ಕಂಥ ಎರಡು ದಿವಸ ಎರಡು ದಿವಸ ಇದೆ ಅದು. ಮೊದಲನೇ ದಿವಸ, ಎರಡನೇ ದಿವಸ ಊಟದ ವ್ಯವಸ್ಥೆ ಕೂಡ ಮಾಡಿದ್ದೀವಿ.
ಸರ್, ಹೇಗೆಲ್ಲ ಕೌಂಟರ್ ವ್ಯವಸ್ಥೆ ಅಂದರೆ?
ಅಂದರೆ ಸುಮಾರು ನೂರ ಐವತ್ತು ರಿಜಿಸ್ಟ್ರೇಷನ್ ಕೌಂಟರ್ಗಳನ್ನು ಮಾಡಿದ್ದೀವಿ ಮತ್ತು ಆರುನೂರು ಸ್ಟಾಲ್ಸನ್ನು ಹಾಕ್ತಾಯಿದ್ದಾರೆ ಬೇರೆ ಬೇರೆ ಕಂಪನಿಗಳು ಬಂದು. ಅಲ್ಲೆಲ್ಲ ವಿತ್ ಇಂಟರ್ನೆಟ್ ಫೆಸಿಲಿಟಿ ಇರ್ತದೆ. ಈಗ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಹೈಟೆಕ್ ಒಂದು ಯುವ ಸಮೃದ್ಧಿ ಸಮ್ಮೇಳನ ಜಾಬ್ ಫೇರ್ ಆಗ್ತದೆ. ರಿಜಿಸ್ಟ್ರೇಷನ್ ಉಚಿತ, ಯಾವುದೇ ಕಾಸ್ಟ್ ಇಲ್ಲ.
ಸರ್,
ಈಗ ಈಗಾಗಲೇ ಮೂವತ್ತೊಂದು ಸಾವಿರ ರಿಜಿಸ್ಟ್ರೇಷನ್ ಆಗಿದ್ದಾರೆ. ನನ್ನ ಅಂದಾಜು ಪ್ರಕಾರ ಐವತ್ತು ಸಾವಿರ. ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಮುಂದೆ ಮುಂದಾಲೋಚನೆಯಿಂದ ಈ ರಾಜ್ಯದ ಯುವಕರಿಗೆ ಒಂದು ಒಳ್ಳೆಯ ಭವಿಷ್ಯವನ್ನು ನಿರ್ಮಾಣ ಮಾಡಬೇಕು, ಅವರಿಗೊಂದು ಒಳ್ಳೆಯ ಅವಕಾಶ ಕೊಡಬೇಕು, ಅವರಿಗೆ ಭದ್ರತೆ ಕೊಡಬೇಕು, ಅವರಲ್ಲಿ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರದ ಸದುದ್ದೇಶ ಆಗಿದೆ. ನಮ್ಮ ಯುವಕರಿಗೆ ಎಂಪ್ಲಾಯಬಲ್ ಸ್ಕಿಲ್ ಕೊಡ್ತಕ್ಕಂಥ ಅನೇಕ ಯೋಜನೆಗಳನ್ನು ನಮ್ಮ ಸರ್ಕಾರ ಹಾಕ್ಕೊಂಡಿದೆ. ಕೇಂದ್ರ ಸರ್ಕಾರ ಈ ನಿರುದ್ಯೋಗ ಸಮಸ್ಯೆ ಏನಿದೆಯಲ್ಲ, ಇದಕ್ಕೆ ಅವರು ಯಾವುದೇ ರೀತಿಯ ಒಂದು ಪರಿಹಾರ ಕಂಡುಕೊಡ್ತಾ ಇಲ್ಲ. ಇದನ್ನು ಅವರು ಘೋಷಣೆ ಮಾಡಿದ್ರು, ಎರಡು ಕೋಟಿ ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಂತ ಅವರಿಗಿಂದ ಮಾಡೋಕ್ಕಾಗಲಿಲ್ಲ. ಅದು ಅಡ್ರೆಸ್ಸು ಮಾಡ್ತಾ ಇಲ್ಲ ಅವರು. ನೋಡಿ, ದೇಶದಲ್ಲಿ ನಿರುಗು ನಿರುದ್ಯೋಗದ ಪಿಡುಗು ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಕಾಡ್ತಾ ಇದೆ. ಅದು ಸರ್ಕಾರದ ವೈಫಲ್ಯದಿಂದ, ಕೇಂದ್ರ ಸರ್ಕಾರದ ತಪ್ಪು ಆರ್ಥಿಕ ನೀತಿಯಿಂದ ಈ ಒಂದು ಏನು ಸೃಷ್ಟಿಯಾಗಿದೆ ನಮ್ಮ ದೇಶದಲ್ಲಿ. ಅವರು ಮೊದಲನೇದು ಮಾಡಿರ್ತಕ್ಕಂಥ ನೋಟ್ಬಂದಿ, ಭಾಳಷ್ಟು small scale industries close down ಆಯಿತು. ಎರಡನೇದು ಫಾಲ್ಟಿ ಜಿ ಎಸ್ ಟಿ, ಇದರಿಂದ ಅನೇಕ ಇಂಡಸ್ಟ್ರಿಗೆ ತೊಂದರೆ ಆಯಿತು. ಹಾಗಾಗಿ ಸೃಷ್ಟಿ ಮಾಡೋದು ಬಿಟ್ಟು ಉದ್ಯೋಗ ಕಳ್ಕೊಂಡ್ರು ನಮ್ಮ ಯುವಕರು. ಇದು ಇತಿಹಾಸದಲ್ಲಿದೆ, ಇದೆಲ್ಲ ಎಲ್ಲ ರಿಪೋರ್ಟಲ್ಲೂ ಕೂಡ ಇದೆ.
ನೋಡಿ, ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನಾವು ಮೊನ್ನೆ ಅಮೇರಿಕಾಗೆ ಹೋದಾಗ ನಾನು ಕಣ್ಣಾರೆ ನೋಡಿದ್ದೀನಿ, ಎಲ್ಲರೂ ಕೂಡ ಇಡೀ ವಿಶ್ವ ಭಾರತ ದೇಶದ ಕಡೆ ಅವರ ಮಾನವ ಸಂಪನ್ಮೂಲದ ಬಗ್ಗೆ ಇರೋ ಗೌರವ ಇರ್ಬೋದು, ಅವ್ರ ಬಗ್ಗೆ ಇರುವಂಥ ಏನು ಅವರಲ್ಲಿ ಅಡಗಿರುವಂಥ ಒಂದು ಶಕ್ತಿ ಇರ್ಬೋದನ್ನು ಅವರು ಗುರುತಿಸಿದ್ದಾರೆ. ಈ entire world is looking at India and in India they are looking at Karnataka. ನಮ್ಮ ಮಾನವ ಸಂಪನ್ಮೂಲ is the most agile, most resourceful ಅಂದ್ಬಿಟ್ಟು ಎಂಡಾರ್ಸ್ಮೆಂಟ್ ಅವರೇ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ತಾವು ಹೇಳ್ದಂಗೆ ಹೆಚ್ಚಿನ ಹೆಚ್ಚಲ್ಲ ಎಲ್ಲ ನಮ್ಮ ಯೋಜನೆ I T B T ಇರ್ಬೋದು, ಇಂಡಸ್ಟ್ರಿ ಇರ್ಬೋದು, ಕೌಶಲ್ಯ ಅಭಿವೃದ್ಧಿ ಇರ್ಬೋದು, ಎಲ್ಲನೂ ಫಸ್ಟ್ ಆದ್ಯತೆ ಅಲ್ಲ, ಫಸ್ಟು ಮತ್ತು ಲಾಸ್ಟ್ ಆದ್ಯತೆ ಕನ್ನಡಿಗರಿಗೆ ಇರುತ್ತೆ.
ಹೆಣ್ಮಕ್ಳಿಗೆ ಫ್ರೀ ಆಗಿರುತ್ತೆ. ನೋಡೋಣ ಅದ್ರ ಬಗ್ಗೆ.
ಇಲ್ಲ, we are increasing connectivity to the ಇದು ಈಗ ಬಸ್ ಫ್ರೀಕ್ವೆನ್ಸಿ ಜಾಸ್ತಿ ಮಾಡೋದು ಹಾಗೆ ಮಾಡ್ತೀವಿ.
Connectivity increase ಮಾಡ್ತಾ ಇದ್ದೀವಿ, ಅದಕ್ಕೆ ಸಟಲ್ ಶಟಲ್ ಮಾಡ್ತಾ ಇದ್ದೀವಿ.
ಆ್ಯಸ್ ಪರ್ ಲಾ ಲ್ಯಾಂಡ್ ಯೂಸರ್ಸಿಗೆ first, there is no this thing, as per ಲಾನೇ ಇದೆ ಅದು.
ಇಲ್ಲ, ಕನ್ನಡಿಗರಿಗೆ ಸಿಗ್ತಾ ಇದೆ. ಮಹೇಶ್ ಈ ಸರೋಜಿನಿ ಮಹಿಷಿ ವರದಿ ಪ್ರಕಾರ ಎಂಬತ್ತು ಪರ್ಸೆಂಟ್ ಕನ್ನಡಿಗರಿಗೆ ಕೊಡಬೇಕು ಅಂತ ಏನಿದೆ ಅದು ಮ್ಯಾಂಡೇಟ್ರಿ. ಈಗ ಈಗ ಇನ್ನೊಂದು ನೀವು ಕೇಳಿದ್ರಿ, ಬಸ್ ಫ್ರೀ ಇದೆ ಅಂತ.
ಕರ್ನಾಟಕ ಸರ್ಕಾರ ಏನು
ಹತ್ತು ಬಸ್ಸಸ್ಸು ನಮ್ಮ ಇದ್ರ ಕಡೆ ಈ ಇವೆಂಟಿಗೆ ಫ್ರೀ ಶಟಲ್ ಮಾಡ್ತಾ ಇರ್ತದೆ. ಕಂಟಿನ್ಯೂಸ್ ಟೆನ್ ಬಸ್ಸಸ್ ನಾವು ಹೈರ್ ಮಾಡಿದ್ದೀವಿ, ಶಟಲ್ ಮಾಡ್ತಾ ಇದ್ದೀವಿ.
Majestic
Shantinagar, Majestic railway station ಎಲ್ಲ ಕಡೆಯಿಂದ ಒಂದು ಹತ್ತು ಬಸ್ಸಸ್. ಈಗ ಯುವ ನಿಧಿಯಲ್ಲಿ ಯಾರ್ಯಾರು ರಿಜಿಸ್ಟ್ರೇಷನ್ ಆಗ್ತಾರೆ, we are taking them on board. ಇವರೆಲ್ಲರೂ ಕೂಡ, ಯಾಕಂದರೆ ಒಂದು work force is available here as a platform. ಹಾಗಾಗಿ ನಾವು we are also inviting all the companies ಅವರವರ ಏನು ವೇಕೆನ್ಸೀಸ್ ಪೋಸ್ಟ್ ಮಾಡಿ ಅಲ್ಲಿ ಮ್ಯಾಚ್ನು ಮಾಡೋದಕ್ಕೆ, ಮ್ಯಾಪಿಂಗು ಮಾಡೋದಕ್ಕೆ ನಮ್ಮ ನಿರಂತರ ಪ್ರಯತ್ನ. ಏನು ಸಹಾಯವಾಣಿ ಅಂದ್ರಲ್ಲ, it's only advice, ಸಹಾಯವಾಣಿ ಅಲ್ಲ. ಈ skill connect portal is an ongoing live portal which can be all the graduates and ಯಾರ್ಯಾರು ಉದ್ಯೋಗಾಕಾಂಕ್ಷಿಗಳಿರ್ತಾರೆ, ಯಾರಿಗೆ ಸ್ಕಿಲ್ ಬೇಕು, only not for that, additional skill ಬೇಕಾದರೂ ಕೂಡ ನೀವು ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿ.
ಸ್ಕಿಲ್ ಮ್ಯಾಪಿಂಗ್.
If you put a request, government will consider it.
ಈಗ ಒಬ್ಬೊಬ್ರು ಒಬ್ಬೊಂದು ಒಂದೊಂದು ಕಂಪನಿ ಒಂದೊಂದು ಹೇಳ್ತಾ ಇದ್ದಾರೆ. ಒಬ್ರು ಏನು ಹೇಳ್ತಾ ಇದ್ದಾರೆ, ಇಂಟರ್ನ್ಶಿಪ್ ಅವ್ರು ಕೊಡ್ತಾರೆ ಕಾಸ್ಟ್ ಅಂದರೆ we are okay with. ಇಲ್ಲ ಸರ್ ಫಿಫ್ಟಿ ಫಿಫ್ಟಿ ಮಾಡೋಣ ಅಂದರೆ ಓಕೆ, ಅಂದರೆ ಸಿಕ್ಸ್ಟಿ ಫಾರ್ಟಿ ಮಾಡೋಣ ಅಂದರೆ ಓಕೆ, ಅವ್ರು ಸಿ ಎಸ್ ಆರ್ ಫಂಡ್ನಲ್ಲೇ ಕೊಡ್ತೀನಿ ಅಂದರೆ we are okay. ಅಥವಾ ಸ್ಟೂಡೆಂಟ್ ಅವರೇ ನಾವೇ ಕೊಡ್ತೀವಿ ಸರ್, ಇದು ನಮ್ಗೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ ಅಂದರೆ ಅವ್ರ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಇದೆ ಅಂತ ಅರ್ಥ ಆಗ್ಬೋದು ಅದು. ಸೊ ಅದಕ್ಕೂ we are okay, we are very flexible. ನಮಗೇನು ನಮ್ಮ ಯುವತಿಯರಿಗೆ ಯುವಕರಿಗೆ ಉದ್ಯೋಗ ಸಿಗಬೇಕು ಮತ್ತು ಉದ್ಯಮಶೀಲತೆ ಹೆಚ್ಚಿಸ್ಬೇಕು.